ಆತ್ಮೀಯರೇ ನಮಸ್ಕಾರ. ಇದು ಬಬಲೇಶ್ವರದ ಮಡ್ಡಿ ಎಲ್ಲವ್ವನ ದೇವಸ್ಥಾನ. ಈ ದಿನ ಮಡ್ಡಿ ಎಲ್ಲವ್ವ ತಾಯಿಯ ಜಾತ್ರೆ ನಡೀತಾ ಇದೆ. ನೋಡಿ, ಇದು ಮಡ್ಡಿ ಎಲ್ಲವ್ವ ದೇವಸ್ಥಾನದ ದ್ವಾರ ಬಾಗಿಲು ಅತ್ಯಂತ ಸುಂದರವಾಗಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲ ಭಕ್ತಾದಿಗಳು ಸಾಲಾಗಿ ದೇವಸ್ಥಾನದ ಒಳಗಡೆ ಸಾಗುತ್ತಿರುವರು. ಮಡ್ಡಿ ಎಲ್ಲವ್ವನ ದೇವಸ್ಥಾನ, ತಾಯಿ ಎಲ್ಲವ್ವನ ಮೂರ್ತಿಗಳು. ತಾಯಿ ಎಲ್ಲವ್ವ ದೇವಿಯ ದರ್ಶನ ಪಡೆಯಲು ಸಾಕಷ್ಟು ಭಕ್ತಾದಿಗಳು ಆಗಮಿಸಿದ್ದಾರೆ. ನೋಡಿ, ಎಲ್ಲ ಸುತ್ತಮುತ್ತ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ತಾಯಿ ಆಶೀರ್ವಾದ ಪಡೆಯಲಿಕ್ಕೆ ಬಬಲೇಶ್ವರಕ್ಕೆ ಆಗಮಿಸಿದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ತಾಯಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇದ್ದೇನೆ. ಇಲ್ಲಿ ಕುರಿಗಳ ಹಿಂಡು ಸಾಗ್ತಾ ಇದೆ. ಸಾಕಷ್ಟು ಕುರಿಗಳು ಇಲ್ಲಿ ವ್ಯಾಪಾರಕ್ಕಾಗಿ ಬಂದಿದ್ದು. ಕಾಖಂಡಕಿ ಗ್ರಾಮದ ಡೊಳ್ಳಿನ ಪದ ಸಂಘ ಅತ್ಯುತ್ತಮವಾಗಿ ಗಾಯನ ಮಾಡ್ತಾ ಇದೆ. ಕಾಶಿನಾಥ್ ಅವರು ಚಾಲನೆ ಮಾಡ್ತಾ ಇದ್ದಾರೆ. ಅತ್ಯುತ್ತಮವಾಗಿ ಗಾಯನ ಮಾಡ ಮಾಡ್ತಾ ಇರುವಂತ ಕಾಖಂಡಕಿ ತಂಡದ ಡೊಳ್ಳಿನ ಪದ ಗಾಯನ ತಂಡ. ತಾಯಿ ಮಡ್ಡಿ ಎಲ್ಲವನ ಜಾತ್ರೆಯಲ್ಲಿ ಎತ್ತುಗಳ ಒಂದು ಮೆರವಣಿಗೆ ಸಾಗ್ತಾ ಇದೆ. ಅದ್ಭುತವಾದಂತಹ ಒಂದು ಎತ್ತುಗಳ ಒಂದು ಮೆರವಣಿಗೆ. ನೋಡಿ, ಎಲ್ಲ ಭಕ್ತಾದಿಗಳು ಬಹಳಷ್ಟು ಹುರುಪಿನಿಂದ ಈ ಒಂದು ಎತ್ತುಗಳ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ತಾಯಿ ಎಲ್ಲವ ದೇವಿಯ ಜಾತ್ರೆಯಲ್ಲಿ ಸಾಕ್ಷಾತ್ ಬಸವಣ್ಣನ ಸ್ವರೂಪ ಎತ್ತುಗಳ ಒಂದು ಮೆರವಣಿಗೆ.
ಎತ್ತುಗಳ ಮೆರವಣಿಗೆ ತಾಯಿ ದೇವಿಯ ಜಾತ್ರೆಯಲ್ಲಿ ಬಸವಣ್ಣನ ಮೆರವಣಿಗೆಗಳ. ತಾಯಿಗೆ ಬೇಕಾದ ಸೀರೆ, ಕುಂಕುಮ, ಭಂಡಾರ ಎಲ್ಲ ಇಲ್ಲಿದೆ ನೋಡಿ. ಈ ಒಂದು ಜಾತ್ರೆಯ ವಾತಾವರಣದಲ್ಲಿ ಇದು ಸುಂದರವಾಗಿ ಕಾಣುವಂತಹದ್ದು. ಜಾತಿ ಮತ ಭೇದ ಏನು ತೋರದ ಈ ತಾಯಿಯ ಆಸ್ಥಾನದಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಕೂಡ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ಕಾಯಿ, ಕುಂಕುಮ, ಭಂಡಾರ ಮಾರುವಂತಹದ್ದು ನೋಡಿ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಒಂದು ಉದ್ಯೋಗದಲ್ಲಿ ತೊಡಗಿರುವುದು. ತಾಯಿಯ ಸನ್ನಿಧಿಯಲ್ಲಿ ಇಲ್ಲಿ ಕೂಡ ಕುಂಕುಮ ಭಂಡಾರವನ್ನು ಮಾರುವಂತ ಎಲ್ಲ ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿಗಳನ್ನ ಹಾಕಿ ತಮ್ಮ ವ್ಯಾಪಾರವನ್ನು ಮಾಡುತ್ತಿರುವುದು. ಇದು ವೈವಿಧ್ಯತೆಯಲ್ಲಿ ಏಕತೆ ಕಾಣುವಂತ ಒಂದು ಜಾತ್ರಾ ಮಹೋತ್ಸವ. ಈ ಜಾತ್ರೆಯಲ್ಲಿ ಸಾಕಷ್ಟು ಭಕ್ತ ಸಮೂಹಗಳು ಆಗಮಿಸಿದ್ದಾರೆ. ಹಾಗೆಯೇ ಎಲ್ಲ ಬಂದಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ನೋಡೋಣ ಏನೇನು ಊಟ ಮಾಡಿದ್ದಾರೆ ಅಂತೇಳಿ. ತಾಯಿ ಎಲ್ಲವ್ವ ದೇವಿಯ ಜಾತ್ರಾ ನಿಮಿತ್ತವಾಗಿ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ನಿಮಿತ್ತವಾಗಿ ಅನ್ನವನ್ನು ಸಿದ್ಧಪಡಿಸುವಂತ ದೃಶ್ಯ. ಹಾಗೆ ಹಾಗೇನೆ ಇದು ಬಂದಂತ ಭಕ್ತಾದಿಗಳಿಗೆ ಸಜ್ಜಕದ ವ್ಯವಸ್ಥೆ ಇದೆ. ತಾಯಿ ಎಲ್ಲವ್ವ ದೇವಿ ಜಾತ್ರೆಗೆ ಬಂದಂತ ಎಲ್ಲಾ ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸೇವನೆ ಮಾಡುವಂತ ದೃಶ್ಯ. ಎಲ್ಲರೂ ಕೂಡ ಸಾಲಾಗಿ ಬಂದು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡುವಂತದ್ದು. ತಾಯಿಯ ದರ್ಶನಕ್ಕೆ ಬಂದಂತ ಭಕ್ತಾದಿಗಳ ಅನ್ನ ಪ್ರಸಾದ ಸೇವನೆ. ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳು ಸಜ್ಜಕ ತಿಂದಾದ ಮೇಲೆ ಅನ್ನವನ್ನು ನೀಡಿಸುವಂತ ಒಂದು ದೃಶ್ಯ. ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸ್ವೀಕರಿಸ್ತಾ ಇರುವಂತಹ ಸುದೃಶ್ಯ.
ಇಲ್ಲಿ ಎಲ್ಲರೂ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಆ ಒಂದು ವೇದಿಕೆಯಿಂದ ಹೊರ ಬರುವಂತಹ ಸಮ ಸಂದರ್ಭ. ಇಲ್ಲಿಂದ ಬಂದು ಇಲ್ಲಿ ಎಲ್ಲಾ ಭಕ್ತಾದಿಗಳು ತಾವು ಉಂಡಂತಹ ತಾಟಗಳನ್ನ ತಾವೇ ತೊಳೆದು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಕ್ತಾದಿಗಳು ತಮ್ಮ ತಮ್ಮ ಪ್ಲೇಟ್ಗಳನ್ನ ತಾವೇ ತೊಳೆದು ಒಂದು ಒಂದು ಸ್ಥಳದಲ್ಲಿ ಸುವ್ಯವಸ್ಥಿತವಾಗಿ ಇಟ್ಟಿದ್ದಾರೆ. ಹಾಗೇನೆ ಇವರೆಲ್ಲರೂ ಕೂಡ ಆ ಉಂಡಂತಹ ತಾಟಗಳನ್ನ ಮತ್ತೆ ಅಲ್ಲಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಆಡ್ಲಿಕ್ಕೆ ಬಂದಂತಹ ಅದ್ಭುತವಾದಂತಹ ಒಂದು ಆಟ. ಮಕ್ಕಳು ತಮ್ಮ ತಮ್ಮ ಖುಷಿಯನ್ನು ಈ ಆಟದ ಮೂಲಕ ಹಂಚಿಕೊಳ್ತಾ ಇದ್ದಾರೆ. ಇದ್ರಾಗ ಕೂತ್ ನೋಡಬೇಕು, ಬಹಳ ಚಂದ ಕಾಣ್ತದೆ ಇದ್ರಾಗ. ಮಜಾ ಅಂದ್ರೆ ಮಜಾ ನೋಡಿ. ನೋಡಿ ಸಣ್ಣ ಮಕ್ಕಳು ಜಂಪಿಂಗ್ ಮಾಡ್ತಾ ಇದ್ದಾರೆ. ಹಾ, ಅದ್ಭುತವಾದಂತ ಒಂದು ಡ್ಯಾನ್ಸ್ ಗೇಮ್ ಇದು. ಈ ಕಡೆ ನೋಡೋಣ. ಹಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಮಗು ಯಾವ ತರ ಜಿಗಿತಾ ಇದೆ. ಖುಷಿ ನೋಡಿ, ಮಕ್ಕಳ ಖುಷಿ ಯಾವ ರೀತಿ ಇದೆ ನೋಡಿ, ಯಾವ ರೀತಿ ಹೋಗ್ತಾ ಇದ್ದಾಳ. ಅದ್ಭುತ ಅಲ್ಲ? ಹಾ ನೋಡಿ, ಇಂಥ ಖುಷಿ ಎಲ್ಲಿ ಸಿಗತ್ತೆ ಹೇಳಿ. ಇಲ್ಲಿ ನೋಡಿ, ಇದರ ಬಾಜುನೇ ಒಂದು ಬ್ರೇಕ್ ಡ್ಯಾನ್ಸ್ ಇದೆ. ಎಲ್ಲರೂ ಕೂಡ ಸಿದ್ಧತೆಯಲ್ಲಿ. ಅಜ್ಜಿ ಪಾಪ ಹೆಂಗ್ ಕೂತಿದ್ದಾರೆ. ಬಹುಶಃ ತೆಂಗಿನಕಾಯಿ ಎಲ್ಲ ಆದಂಗ ಕಾಣ್ತಾವ, ಇನ್ನೊಂದ್ ಸ್ವಲ್ಪ ಅದಾವ.
ಅಂಗ ಕೊಡ್ ತಗೊಳಕತ್ತಿ ಏನ?
ಅಜ್ಜಿ ಹೆಂಗೊಂದ್ ಕಾಯಿ ರೀ?
ಕಾಯಿ ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ.
ಇಪ್ಪತ್ರ ಹತ್ತೆ ಕಾಯಿ ಬೇಷ ಮಾರ್ದಂಗ ಕಾಣ್ತಾವ್ರಿ.
ಹ್ಞೂನ್ರಿ, ಮಾರ್ಯಾವಲ್ರಿ ಮಾರ್ಯಾವಲ್ಲ.
ಹೌದು ಹೌದು ಹೌದು, ಮರ್ಯಾವಿಲ್ರಿ. ಆದ ಆತ ತಾಯಿ ಒಳ್ಳೇದ್ ಮಾಡ್ತಾವಲ್ರಿ. ಇಲ್ಲಿ ನೋಡ್ರಿ ಅಜ್ಜಿ ಹೆಂಗ್ ಕೂತಾರ. ಬಟ್ ಇಂತಲ್ಲಿ ವ್ಯಾಪಾರ ಮಾಡ್ಬೇಕು ನಾವೆಲ್ಲ. ಈ ಅಜ್ಜ ಅಜ್ಜಿಗೆ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಇದ್ದೀನಿ. ಪಾಪ ರಸ್ತೆ ಬದಿಯಲ್ಲಿ ಕೂತು ವ್ಯಾಪಾರ ಮಾಡ್ತಾ ಇರೋದು ಅಂಕಲ್. ನೋಡಿ, ಒಂದು ಹೊತ್ತಿನ ಊಟಕ್ಕಾಗಿ ಉದ್ಯೋಗ ಮಾಡುತ್ತಕ್ಕಂಥದ್ದು ಇದು ನಿಸ್ವಾರ್ಥ ಬದುಕಂದ್ರೆ. ತಾಯಿ ಇವರಿಗೆ ಒಳ್ಳೇದು ಮಾಡ್ಲಿ. ಅಲ್ಲಿ ಎಲ್ಲಾ ಭಕ್ತಾದಿಗಳು ಜಾತ್ರೆಯನ್ನು ಮಾಡ್ತಾ ಇರುವಂತದ್ದು. ಇಲ್ಲಿ ನೋಡ್ರಿ, ಜಾತ್ರೆಯಲ್ಲಿ ಸುಮ್ಮ ಹಂಗ ಬಂದ್ ಹೋಗೋದಿಲ್ಲ, ತಿನ್ನಾಕ ಚುನುಮುರಿ ಸೇವಾ ಎಲ್ಲ ಪಣಿವಾರ ಎಲ್ಲ ಇದೆ. ಇಲ್ಲಿ ನೋಡಿ ಏನೇನ್ ಬೇಕು ಎಲ್ಲ ಇದೆ ಇಲ್ಲಿ. ಬರ್ಪೆ ಸೇವಾ, ಚುನುಮುರಿ. ಇಲ್ಲಿ ನೋಡ್ರಿ ಚುನುಮುರಿ ಇದೆ, ಬೆಲ್ಲದ ಸೇವಾ ಇದೆ. ಅನ್ನಾರ್ ಕೂತಾರ ಮಾರಾಕತ್ತಾರ. ಆ ಇಲ್ಲಿ ನೋಡಿ ನೋಡಿ ಎಷ್ಟು ಹೌಶಿ ಇದೆ ನೋಡಿ. ವ್ಯಾಪಾರ ಮಾಡುವಂತ ಸಂದರ್ಭಗಳು ಕೂಡ ಹೌಶಿ. ಹೌದು, ಹೋಗ ಕಲರ್ ಹೋಗಂಗಲ್ರಿ. ಹೆಂಗ್ ಬಂದ್ರಿ ನಾವ? ಹಾ ರೀ, ಹೆಂಗ್ ಬಂದ್ರಿ ಇವ? ಐವತ್ತು ರೂಪಾಯಿ ಬಂದ್ರಿ? ಹಾ ಹಾ ಹಾ, ಒಟ್ಟಿದಾಗ ಅಲ್ರಿ. ಹಾ, ಆಯ್ತು ಆಯ್ತು. ಹೆಂಗಂದ ಚೈನ? ಮೂವತ್ತರ ಒಳ್ಳೆ ಆಗಮಿಸಿದಂತಹ ಕುದುರೆ ಬಂಡಿ.
ಮಡ್ಡಿ ಎಲ್ಲಮ್ಮನ ಜಾತ್ರೆಗೆ ಈ ರೀತಿ ಜನಸಾಗರ ಪ್ರತಿ ವರ್ಷ ಹರಿದು ಬರ್ತಾ ಇದೆ. ಇವರು ಕೂಡ ಬಬಲೇಶ್ವರದವರು ಕಬ್ಬಿನ ಹಾಲಿನ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಎಲ್ಲ ಹೆಣ್ಮಕ್ಳು ತಮ್ಮ ತಮ್ಮ ಸಾಮಗ್ರಿಗಳನ್ನ ಕೊಂಡ್ಕೋತಾ ಇರೋದು. ಹ್ಮ್. ಇಲ್ಲಿ ನೋಡಿ, ಅಜ್ಜ ಜಾತ್ರೆಗೆ ಬರುವಂತ ದೃಶ್ಯ. ತಾಯಿಯ ಭಕ್ತ ಈ ಅಜ್ಜನಿಗೆ ಒಳ್ಳೇದಾಗ್ಲಿ ಅಂತ ತಾಯಿನ ಕೇಳ್ತಾರೆ. ಅಂಕಲ್ ನೋಡಿ, ಕುಂಕುಮ ಭಂಡಾರ ಮಾರ್ತಾ ಇರೋದು, ಹೂವು. ತಾಯಿ ಎಲ್ಲವೂ ತಾಯಿ ಅಣ್ಣನಿಗೆ ಒಳ್ಳೇದ್ ಮಾಡ್ಲಿ. ಈ ರೀತಿ ರಸ್ತೆ ಬದಿ ಕೂತು ಹೊಟ್ಟೆಪಾಡಿಗಾಗಿ ವ್ಯಾಪಾರ ಮಾಡ್ತಾ ಇರೋದು. ಪಾಪ ಅಣ್ಣನಿಗೆ ಒಳ್ಳೇದಾಗ್ಲಿ. ಇಲ್ಲಿ ನೋಡಿ, ಈ ರೀತಿ ವ್ಯಾಪಾರ ಮಾಡೋದು ಕೇವಲ ಹೊಟ್ಟೆಗೋಸ್ಕರ. ಬದುಕು ಇದೇ ಬದುಕು, ಇದೇ ಜೀವನ. ನೋಡಿ ಶಿವ ಅಣ್ಣ ಗಾಬ್ರಿ ಜನ. ಹೆಂಗಕ್ಕ ಸರ ಹೆಂಗ? ಅದಕ್ಕ ಸರ ಐತ್ಲೆ ಹೆಂಗ? ಹಾ ಹಾ ಅಕ್ಕ, ಎರಡ್ ನೂರ್ರಿ. ಹಾ ನೋಡ್ಕೊಡ್ಲೆ, ಕಮ್ಮಿ ಇಲ್ರಿ? ಕಮ್ಮಿ ಕೊಡ್ತೀರಿ. ಇಲ್ಲಿ ಬ್ಯಾಸಿಗೆ ಐತಲ್ಲ, ಎಲ್ಲಾರು ಕಲ್ಲಂಗಡಿ ತಿನ್ನತ್ತಾರ, ತಂಪಾಗ್ಲಿ ಅಂತೇಳಿ. ನೋಡಿ ಹೆಂಗ ನಕ್ಕೋತ ಕಲ್ಲಂಗಡಿ ತಿನ್ನತ್ತಾರ. ಎಲ್ಲ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪೊಲೀಸ್ ಸಿಬ್ಬಂದಿಯವರು ಕೂಡ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇರೋದು. ಜೊತೆಗೆ ಇಲ್ಲಿ ನೋಡಿ, ಮಕ್ಕಳಿಗೆ ಬೇಕಾದಂತಹ ಸಣ್ಣ ಸಣ್ಣ ಆಟದ ಸಾಮಗ್ರಿಗಳು ಎಲ್ಲವೂ ಕೂಡ ಬಂದಾವ. ಇಲ್ಲಿ ನೋಡಿ, ತಮ್ಮ ತಮ್ಮ ಮಕ್ಕಳಿಗೆ ಬೇಕಾದಂತಹ ಸಾಮಾನುಗಳನ್ನ ಜನರು ಪಡ್ಕೋತಾ ಇರೋದು. ಇಲ್ಲಿ ನೋಡ್ರಿ, ಬಾಳ ಬ್ಯಾಸಿಗೆ ಐತೆ ಅಂತೇಳಿ ಅಣ್ಣ ಕಲ್ಲಂಗಡಿ ಮಾರ್ತಾ ಇದ್ದಾನ. ಇಲ್ಲಿ ನೋಡಿ, ನಿಮ್ಗೆ ಏನ್ ಬೇಕಾದಂತ ಪಟ್ಟ ಅದಾವ, ಆಮೇಲೆ ಚಸ್ಮಾ ಅದಾವ, ಆಮೇಲೆ ಗಡಿಯಾರ ಅದಾವ, ಇವು ಕೈಯಾಗ ಹಾಕೊಳ್ಳೋ ಕಡ್ಗ ಅದಾವ. ಬಹಳ ವೆರೈಟಿ ವೆರೈಟಿ ಬಂದಿರ್ತಾವ ನೋಡ್ರಿ ಸಾಮಾನುಗಳು. ನೋಡ್ರಿ ಇಲ್ಲಿ ನಿಮ್ ಮಕ್ಕಳಿಗೆ ಯಾವ್ದು ಬೇಕಾದ ಆಟಕ್ಕೆ ಸಾಮಾನು ತಗೋರಿ, ಬರೀ ನೂರ್ ರೂಪಾಯಿ ಅಂತ ಬೋರ್ಡ್ ಹಾಕ್ಯಾರ. ಬರೀ ಸಸ್ತಾ ಮಾಲ್ ಬಂದದ, ಮಸ್ತ್ ಇದೆ ಅಂತ. ಒಟ್ಟು ಮಕ್ಕಳಿಗೆ ಜಾತ್ರೆ ಅಂದ್ರೆ ಒಟ್ಟು ರೊಕ್ಕ ಖರ್ಚು ಮಾಡೋದು ಒಟ್ಟ. ಹಾ, ಬರೀ ನೂರ್ ರೂಪಾಯಿ ಆತ್ ನೋಡ್ರಿ. ಹಾ ಹೌದೌದು, ಬರೀ ನೂರ್ ರೂಪಾಯಿ ಆತ, ಸಸ್ತಾ ಮಾಲ್ ನೋಡ್ರಿ ಹೆಂಗ ಬಂದಾವ ಮಡ್ಡಿಯಲ್ಲಿ ಒಂದ್ ಜಾತ್ರೆಯಾಗ. ಹಾ, ಎಲ್ಲಾರು ತಮ್ಮ ತಮ್ಮ ಸಾಮಗ್ರಿಗಳನ್ನ ತಗೋತಾ ಇದಾರ ನೋಡಿ. ತಾಯಿಯ ಭಕ್ತರು ಜನಸಾಗರ ಸೇರಿದೆ. ಎಲ್ಲ ಭಕ್ತಾದಿಗಳು ಜಾತ್ರೆಯನ್ನು ಮಾಡ್ತಾ ಇರುವಂತಹ ಒಂದು ದೃಶ್ಯ.
ಜಾತ್ರೆಯಲ್ಲಿ ಈ ರೀತಿ ಬಂದು ಕೂತ್ಬಿಟ್ಟು ವ್ಯಾಪಾರ ಮಾಡುವಂತಹದ್ದು ಇದೆಲ್ಲ. ಇಲ್ಲಿ ಕಲ್ಲಂಗಡಿ ವ್ಯಾಪಾರ ಜೋರಿದೆ. ಅನ್ನ ಎಲ್ಲ ಹೆರ್ಚಿ ಹೆರ್ಚಿ ಇಡ್ತಾ ಇದ್ದಾನೆ. ಹಾಗೇನೆ ಇಲ್ಲಿ ಪಾನಿಪುರಿ ಇದೆ. ಇದು ಚಾಂದಿನಿ ಪಾನಿಪುರಿ ಅಂತ ಸ್ಪೆಷಲ್ ಪಾನಿಪುರಿ. ಇಲ್ಲಿ ಅನ್ನ ಗೋಬಿ ಮಾಡ್ತಾ ಇದ್ದಾನ, ಸ್ಪೆಷಲ್ ಗೋಬಿ. ಇಲ್ಲಿ ಒಬ್ಬ ಅಣ್ಣ ಗೋಬಿ ಮಾಡ್ತಾ ಇದ್ದಾನ. ಇದು ಯಾವ್ದಪ್ಪ ಅಂದ್ರೆ ಇದು ಬಾಲಾಜಿ ಅಂತ, ಬಾಲಾಜಿ ಗೋಬಿ ಮಂಚೂರಿ, ಸ್ಪೆಷಲ್ ಗೋಬಿ. ಇಲ್ಲಿ ನೋಡ್ರಿ ಅಣ್ಣ ಜೈ ಮಹಾಕಾಲಿ ಅಂತ ಪಾನಿಪುರಿ ಸೆಂಟರ್. ಬಹಳ ವೆರೈಟಿ ವೆರೈಟಿ ತಿಂಡಿ ಬಂದಾವ ನೋಡ್ರಿ ಅಲ್ಲಿ. ಹಾ, ಪಾನಿಪುರಿ. ಈ ಕಡೆ ನೋಡಿದ್ರೆ ಫಾಸ್ಟ್ ಫುಡ್ ಇನ್ನೊಂದು ಗೋಬಿ ಮಂಚೂರಿ ಅಂತ ಹೇಳಿ. ಹಾ ನೋಡ್ರಿ ಇಲ್ಲಿ ಇನ್ನೊಂದು ಪಾನಿಪುರಿ. ಜಾತ್ರೆ ಅಂದ್ರೆ ಹಿಂಗ ರೀ, ದೇವಿ ದರ್ಶನ ಪಡೋದು, ಹೋಗುವಾಗ ಶಿಸ್ತಾಗಿ ತಿಂದು ಹೋಗೋದು. ನೋಡಿ ಸಣ್ಣ ಮಗು ತನ್ನ ತಂದೆ ಹೆಗಲ ಮೇಲೆ ಹೇಗೆ ಜಾತ್ರೆ ಹೋಗ್ತಾ ಇದೆ. ಸಾಹೇಬ್ರ ಹೆಂಗಂದ್ರಿ ಇವು? ಹಾ ರೀ ಮೂವತ್ರಿ. ನೋಡಿ ಈ ರೀತಿ ಬಟಾಟೆ ಚಿಪ್ಸ್ ಅನ್ನು ಮಾಡ್ತಾ ಇದ್ದಾರೆ. ಇದು ಜಾತ್ರೆಯಲ್ಲಿ ಬಂದಿರತಕ್ಕಂತ ಇನ್ನೊಂದು ಆಹಾರ ಪದ್ಧತಿ. ಇಲ್ಲೆಲ್ಲ ತೆವಿ ಬಂದಾವ, ತೆವಿ ಅಂತ ಏನೇನು ಬಂದಾವ. ಜಾತ್ರೆಯಲ್ಲಿ ಈ ರೀತಿ ವಿವಿಧ ರೀತಿಯ ಸಾಮಗ್ರಿ ಕೂಡ ಬಂದಿರ್ತಾವ. ಒಂದೇ ತರ ಅಲ್ರಿ, ಎಲ್ಲಾ ತರನು ಬಂದಿರ್ತಾವ ನೋಡಿ. ಎಲ್ಲಾ ತರ ಸಾಮಗ್ರಿಗಳು ಬಂದಾವ. ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಮಕ್ಕಳಿಗೆ ಪೆಪ್ಪರ್ ಮಟ್ಟಿ, ಶೇಂಗಾ, ಬಟಾಣಿ ಸಣ್ಣ ಸಣ್ಣ ಮಕ್ಕಳಿಗೆ ಅಟ್ಟ ಅಲ್ಲ, ಎಲ್ಲಾರು ಕೂಡ ಬಂದಿರ್ತಾವ. ಹೆಂಗ್ರಿ ಸಾಹೇಬ್ರಿ ಹೆಂಗಂದ್ರಿ ಇವ? ಹತ್ತು ರೂಪಾಯಿ ಒಂದತ್ ನೋಡ್ರಿ, ಯಾವ್ದು ಬೇಕಾದ್ ತಗೊಳ್ರಿ. ಹಾಗೇನೆ ಇಲ್ಲಿ ನೋಡ್ರಿ ಬ್ಯಾಸಿಗೆ ಐತೆ ಅಂತೇಳಿ ಕಲ್ಲಂಗಡಿ ಕೂಡ ತಂದಾರ. ಕಲ್ಲಂಗಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನಾರು. ತೋರ್ಲ ಬರ್ರಿ. ಇವ್ರ ನಮ್ಮ ಅತ್ತೆಯವರು ಜಾತ್ರೆಗೆ ಬಂದಾರ, ಕಲ್ಲಂಗಡಿ ಕಲ್ಲಂಗಡಿ ತಿನ್ನತ್ತಾರ. ಈ ರೀತಿ ರಸ್ತೆ ಬದಿಯಲ್ಲಿ ಕೂತು ತೆಂಗಿನಕಾಯಿ ವ್ಯಾಪಾರನ ಮಾಡ್ತಾ ಇರುವಂತದ್ದು. ಇಲ್ಲಿ ನೋಡಿ ಪಾಪ ಇವರಿಗೆಲ್ಲ ತಾಯಿ ಒಳ್ಳೇದ್ ಮಾಡ್ಲಿ. ನೋಡಿ ಉಂಗುರ, ಖಡ್ಗ ಈ ರೀತಿ ವ್ಯಾಪಾರ ಮಾಡ್ತಾ ಇರುವಂತದ್ದು. ಈ ಕಡೆ ನೋಡಿ ತೆಂಗಿನಕಾಯಿ ಮಾರ್ತಾ ಇರುವಂತದ್ದು. ಪಾಪ ಇವರಿಗೆಲ್ಲ ತಾಯಿ ಎಲ್ಲ ಒಳ್ಳೇದ್ ಮಾಡ್ಲಿ. ಇಲ್ಲಿ ನೋಡಿ ಪಾಪ ಅಣ್ಣ ತೆಂಗಿನಕಾಯಿ ಮಾರ್ತಾ ಇರುವಂತದ್ದು. ಪಾಪ ಅಣ್ಣನಿಗೆ ಒಳ್ಳೇದ್ ಮಕ್ಕಳಿಗೆ ಆಟಕ್ಕೆ ಸಾಮಾನು ಇದಾವ, ಭಾಳ ಚಂದ ಚಂದ ಬಂದಾವ ನೋಡ್ರಿ. ಅದಕ್ಕ ಮಡ್ಡಿ ಒಂದು ಜಾತ್ರೆ ಅಂದ್ರ ಇಡೀ ರಾಜ್ಯೊಳಗ ಫೇಮಸ್ ಆಗೈತಿ ನೋಡ್ರಿ. ಇಲ್ಲಿ ಅಕಸ್ಮಾತ್ ನಿಮಗೆ ಏನಾದ್ರೂ ಬ್ಯಾಗ್ ಇಲ್ಲ ಅಂದ್ರೆ ಇಲ್ಲಿ ಬ್ಯಾಗ್ ತಗೊಂಡು ಚಂದ ಭಕ್ತರು ಮಡ್ಡಿ ತಾಯಿಯ ದರ್ಶನಕ್ಕ ಜನ ಸಾಗರವೇ ಉಕ್ಕಿ ಹರಿ ಬರ್ತಾ ಇದೆ.
ಚಾ ಕಪ್ ಬಂದಾವ, ಟೇಬಲ್ ಬಂದಾವ.
ಹೋಲ್ಸೇಲ್ ದುಕಾನ್ ಅದ ಯಾವ್ದು ಬೇಕಾದ ಐಟಮ್ ತಗೋರಿ, ಬರೀ ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ತಾಯಿ ದರ್ಶನ ಪಡೆದು ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳ್ತಾ ಇರೋದು. ಇನ್ನೂ ವ್ಯಾಪಾರಸ್ಥರು ಕೂಡ ಪಾಪ ನೋಡಿ ತೆಂಗಿನಕಾಯಿ ಇನ್ನೂ ಹಾಗೆ ಇದ್ದಾವ. ತಾಯಿ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಎಲ್ಲ ತೆಂಗಿನಕಾಯಿ ಮಾರುವಂತಾಗಲಿ ಅಂತ. ಹಾಗೇನೆ ಇಲ್ಲೆಲ್ಲ ಮಕ್ಕಳಿಗೋಸ್ಕರ ಬಾಲ್ದವ, ವಿವಿಧ ರೀತಿಯ ಇನ್ನೂ ಸಾಮಗ್ರಿ ಭಾಳ ಅದಾವ. ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ತಾಯಿ.